ಎಷ್ಟ್ ಪಾಯಿಂಟ್ ಐತ್ರಿ ಇದ್ ನೀರ?
ನಮ್ಮ 215 ಪಾಯಿಂಟ್ ಡಿರ್ಲ್ ಐತಿ.
ಹಾ ಹಾ.
ನೀರ್ ಮಾತ್ರ ಒಟ್ಟ ಕಡಿಮೆ ಇಲ್ಲ. ನಮ್ಮ ಊರ ಲಗ್ನಕ್ಕದು ಎಲ್ಲ ಇಲ್ಲಿ ಬಂದ ನೀರ್ ಒಯ್ತಾರ್ರಿ.
ಮೊಬೈಲ್ ಹಿಡ್ಕೊ. ಈಗ ಇದ್ರಲಿಂದ ಏನೇನ್ ಬೆಳೆ ಬೆಳಿತೀರಿ ನೀವು ಬೋರ್ವೆಲ್ ಇಂದ?
ಸೋಯಾಬೀನ ಬೆಳಿತೇವ್ರಿ, ಗೊಂಜಾಳ ಬೆಳಿತೇವಿ, ಕಲ್ಲಂಗಡಿ ಹಣ್ಣು ಬೆಳಿತೇವಿ.
ಹ್ಮ್ ಹ್ಮ್. ಹೌದ್ರಿ?
ಹಾಲ್ ಬರೀ ಕಲ್ಲಂಗಡಿ ಹಾಕಿದ್ರ 9 ಲಕ್ಷ ರೂಪಾಯಿ ಕಲ್ಲಂಗಡಿ ಐತಿ. 2 ಎಕರೆ, 2 ಎಕರೆ 9 ಲಕ್ಷ ರೂಪಾಯಿ.
ಹೌದಾ? ಹಾ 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 ಹಾ. ಈ ಭೂಮಿ ಒಳಗ್ ಕಲ್ಲಂಗಡಿ ಬರ್ತೈತ್ರಿ?
ಒಂದೇ ನಂಬರ್ ಬರ್ತದೆ. ಇದು ತಾನಾಯ ಮಾನಕ್ ಬಂದ್ ಹಣ್ಣಾಗಿ ಬಿದ್ದಿರೋದು.
ನ್ಯಾಚುರಲ್ ಹಣ್ಣ. ಎಷ್ಟ್ ತೆಗಿತೀರಿ ಮಾವಿನಕಾಯಿ ಗಿಡದಾಗ?
ಏನ್ರ 50, 70,000, 80,000.
ಹಾ ಹಾ ಹಾ.
ಮಾವಿನ ತೋಟದ ಉತ್ಪನ್ನ ಐತ್ರಿ. ಮೊದ್ಲು ಹೆಂಗ ಮೇಡಮ್, ಬರೀ ಭತ್ತ ಬೆಳಿತಿದ್ವಿ, ಆಗೋಷ್ಟು ಹಾಕಿದ್ವಿ, ಹೋಗೋಷ್ಟು ಹೋಗಿದ್ವಿ.
ಹಾ.
ಸಂತೋಷ್ ಸಾಹೇಬ್ರ ಏನ್ ಬೋರ್ ಹಾಕಿಸಿ ಕೊಟ್ರಲ್ರಿ, ಅಲ್ಲಿಂದ ನಾವು ಬ್ಯಾಸ್ಗಿ ಮಳೆಗಾಲ ಕೂಡ ಪೀಕ್ ತಗೊಳತ್ತೀವಿ.
ಹ್ಮ್. ಹಾ. ಮೊದಲ್ರಿ?
ಮೊದಲು ಎಲ್ರಿ ಮಳೆಗಾಲದಾಗ ಅಷ್ಟೇ ರೀ, ಭತ್ತ ಅಷ್ಟು ತಕೊಂಡ ಕೈ ಬಿಟ್ಟು ಬಿಡ್ತಿದ್ವಿ ರೀ.
ಭತ್ತ. ಹಾ.
ಭಾಳ ಆನಂದ ಆಕತ್ರಿ. ಎಲ್ಲರೂ ಹೊಟ್ಟಿಗೆ ಅನ್ನ ಉಣ್ಣಾತಾರ, ಎಲ್ಲ ತಮ್ಮ ಬಾಳೆ ಮಾಡ್ಕೊಂಡ ಆರಾಮ್ ಅದಾರ್ರಿ.
ಹಾ ಹಾ ಹಾ.
ಮೊದ್ಲು ಒಬ್ರ ಕೈಯಾಗ ಕೂಲಿ ಹೋಗಿದ್ವಿ, ದುಡ್ಯಾಕ್ ಹೋಗಿದ್ವಿ.
ಹಾ ಹಾ ಹಾ.
ಈಗ ಬೋರ್ ಆದಿಂದ ನಾವು ಮತ್ ನಾಲ್ಕು ಆಳ್ ಕರ್ಕೊಂಡ ಕೆಲಸ ಮಾಡಾತೇವಿ. ಎಲ್ಲಾ ಚಲೋ ಮಾಡ್ಯಾರ.
ಸಿಗೈತಿ.